Netravati ತೀರದಲ್ಲಿ ನೂರಾರು ಶವ ಹೂತ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಕರಣದ ಹಿಂದಿರುವ ಕಾಣದ ಕೈಗಳ ಬೆನ್ನು ಬಿದ್ದಿರುವುದು SIT. ಯಾರಿದ್ದಾರೆ ಈ ಒಂದು ಕೇಸಲ್ಲಿ? ಎಷ್ಟು ಜನ ಸೇರಿಕೊಂಡು ಈ ಪ್ರಕರಣವನ್ನು ಭೇದಿಸಬೇಕು ಅಂತಾನೋ, ಬೇರೆ ಉದ್ದೇಶ ಇಟ್ಕೊಂಡು ಅಥವಾ ನ್ಯಾಯ ಸಿಗಬೇಕು ಅಂತ ಉದ್ದೇಶ ಏನಾದರೂ ಆಗಿರಲಿ, ಇಡೀ ಪ್ರಕರಣದ ವಿಚಾರಗಳು ಏನೇನಿದೆ, ಯಾರೆಲ್ಲ ಇದ್ದಾರೆ ಇದರ ಹಿಂದೆ, ಅವ್ರು ನಿಜವಾಗ್ಲೂ ನ್ಯಾಯದ ಪರವಾಗಿ ನಿಂತ್ಕೊಂಡಿರುವಂಥವ್ರಾ ಅಥವಾ ಷಡ್ಯಂತ್ರ ಮಾಡಿಕೊಂಡಿರುವಂಥವ್ರಾ ಅಥವಾ ಬೇರೆ ಏನಾದರೂ ಉದ್ದೇಶಗಳು ಅವ್ರಿಗೆ ಇರಬಹುದಾ, ಎಲ್ಲವನ್ನು ನಾವು ತನಿಖೆ ಮಾಡ್ಕೊಂಡು ಹೋಗೋಣ ಅಂಥೇಳಿ SIT ಇದೀಗ ಶುರು ಮಾಡಿಕೊಂಡಿದೆ. ಪ್ರಕರಣಕ್ಕೆ ಫಂಡಿಂಗ್ ಆಗಿರುವ ಬಗ್ಗೆ SIT ಮಾಹಿತಿ ಸಂಗ್ರಹ ಮಾಡ್ತಾ ಇದೆ. ಸುಮ್ಮನೆ ಆಗ್ಬಿಡಲ್ಲ, ಎಷ್ಟೊಂದು ಜನ ಒಂದು ಕಡೆ ಸೇರಿದಾಗ ಖರ್ಚು ವೆಚ್ಚಗಳಿರ್ತವೆ, ಓಡಾಟ ಇರುತ್ತೆ, ಉಳ್ಕೊಳ್ಬೇಕಾಗತ್ತೆ, ನಾಳೆ ದಿನ ಹೆಚ್ಚು ಕಡಿಮೆ ಆದರೆ ಕಾನೂನಿನ ಸಹಕಾರ ಬೇಕಾಗತ್ತೆ, ವಕೀಲರ ಸಹಕಾರ ಬೇಕಾಗತ್ತೆ, ಆಹಾರದ ವ್ಯವಸ್ಥೆಗಳಾಗಬೇಕಾಗತ್ತೆ. ಸೊ ಹೀಗಿದ್ದಾಗ ತುಂಬ ಹಣ ಬೇಕಾಗತ್ತಲ್ಲಿ. ಯಾರೆಲ್ಲ ಹಣ ಕೊಟ್ಟಿದ್ರು, ಚಿನ್ನಯ್ಯನಿಗೆ ಈ ಒಂದು ವಿಚಾರದಲ್ಲಿ ಫಂಡಿಂಗ್ ಮಾಡಲಾಗಿದೆಯಾ ಅಂತ SIT ತನಿಖೆಯನ್ನು ಮಾಡ್ತಾ ಇದೆ. ಚಿನ್ನಯ್ಯನ ಕುಟುಂಬದ ಪ್ರತಿಯೊಬ್ಬರ ಅಕೌಂಟನ್ನು ಪರಿಶೀಲನೆ ಮಾಡಲಾಗಿದೆ. ಫಂಡಿಂಗ್ ಆರೋಪದ ಮೇರೆಗೆ 11 ಜನರಿಗೆ ನೋಟಿಸ್ ಕೊಟ್ಟಿರೋದು SIT. Mahesh Shetty Timarodi supporters ಅಥವಾ ಬೆಂಬಲಿಗರು ಸೇರಿಕೊಂಡು 11 ಜನರಿಗೆ ಇಲ್ಲಿ ನೋಟಿಸ್ ಹೋಗಿದೆ. ಈಗಾಗಲೇ 6 ಜನರ ವಿಚಾರಣೆ ಕೂಡ ಮಾಡಿದೆ SIT. ಇನ್ನಷ್ಟು ಮಂದಿ ಫಂಡಿಂಗ್ ಮಾಡಿರುವ ಬಗ್ಗೆ SITಗೆ ಮಾಹಿತಿ ಇದೆ. ಅವರಿಗೂ SIT ನೋಟಿಸನ್ನು ಕೊಟ್ಟು ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ.